ದೇವನೇನ್ ಅತಿಶಯಿತ ಮಾನಿಸನೆ ಭೋಗಕ್ಕೆ ಹೂವುಣಿಸು ಮುಡುಪೊಡವೆಯವನಿಗಂಬೇಕೆ, ಆವದೊಳ್ಳಿತೊ ತನಗೆ ನರದನನು ಪರಮಂಗೆ ನೈವೇದಿಪುದು ಸಾಜ ಮಂಕುತಿಮ್ಮ. ನೋಡಿ, ಇಲ್ಲೊಂದು ಬಹಳ ಚಂದದ ವಿಷಯ ಹೇಳ್ತಾರೆ ಡಿ ವಿ ಜಿ. ದೇವನೇನ್ ಅತಿಶಯಿತ ಮಾನಿಸನೆ ಭೋಗಕ್ಕೆ. ಎಷ್ಟೋ ಸಲ ಪೂಜೆ ಮಾಡುವಾಗ ನಾವು ಅನ್ಸ್ಕೊಳ್ತೇವೆ, ತುಂಬ ದೊಡ್ಡ ಏನೇನು ಸಮಾಜದಲ್ಲಿ ಸಿಗತಕ್ಕಂತಹ ಶ್ರೇಷ್ಠವಾದ, ಯಾರ ಮನೇಲಿ ಉಪಯೋಗಿಸಿರಬಾರ್ದು ಅಂಥ ಪೂಜೆ ನಮ್ದಾಗಬೇಕು, ಅಂಥ ಮಂಟಪ ಆಗಬೇಕು. ಎಂಥ ಮಂಟಪ, ಯಾರ ಮನೇಲೂ ಮಾಡಿರಬಾರ್ದು ಅಂಥ ಗಣಪತಿ ಮಂಟಪ ಮಾಡಬೇಕು. ಹೆಂಗೆ ನೈವೇದ್ಯ ಮಾಡಬೇಕು, ಯಾರ ಮನೇಲೂ ಮಾಡಿರಬಾರ್ದು ನೈವೇದ್ಯ. ಹೂ ಎಂಥದ್ದು ತರಬೇಕು, ಲೋಕಲ್ಲೆಲ್ಲ ಯಾರೂ ನೋಡಿರಲೇಬಾರ್ದು ಅಂಥ ಹೂ ತಂದು ಪೂಜೆ ಮಾಡಬೇಕು. ಡಿ ವಿ ಜಿ ಕೇಳ್ತಾರೆ, ದೇ ಅದಕ್ಕೋಸ್ಕರ ಕೆಲವರು ಸಾಲ ಮಾಡೋರಿದ್ದಾರೆ, ಸಾಲ ಮಾಡಿ ದೊಡ್ಡ ದೊಡ್ಡ ಸತ್ಯನಾರಾಯಣ ಪೂಜೆ ಮಾಡೋರಿದ್ದಾರೆ. ಡಿ ವಿ ಜಿ ಹೇಳ್ತಾರೆ, ಅದರ ಅವಶ್ಯಕತೆ ಇಲ್ಲ. ದೇವನೇನ್ ಅತಿಶಯಿತ ಮಾನ್ ಮಾನಿಸನೆ ಭೋಗಕ್ಕೆ, ದೊಡ್ಡ ದೊಡ್ಡ ಭೋಗವನ್ನು ಅನುಭವಿಸೋದಕ್ಕೆ ಅವನೇನು ಮನುಷ್ಯನ ಅಂತ ಕೇಳ್ತಾರೆ. ಅಂದ್ರೆ ಯಾಕೆ ಮನುಷ್ಯನ ಅಂತ ಕೇಳಿದ್ ಯಾಕೆ ಅಂದ್ರೆ, ಪುರಂದರದಾಸರದ್ದು ಒಂದು ಹಾಡಿದೆ, ಈ ಪರಿಯ ಸೊಬಗಾವ ದೇವರಲ್ಲಿ ನಾ ಕಾಣೆ. ಅದರಲ್ಲಿ ಸ್ಪಷ್ಟವಾಗಿ ಹೇಳ್ತಾರೆ, ಭಗವಂತನ ಸಾಮರ್ಥ್ಯ ಏನಪ್ಪಾ ಅಂದ್ರೆ, ದೊರೆಯತನದಲ್ಲಿ ನೋಡೆ ಧರಣಿ ದೇವಿಗೆ ರಮಣ, ಸಿರಿಯತನದಲ್ಲಿ ನೋಡೆ ಶ್ರೀಕಾಂತನು, ಹಿರಿಯತನದಲ್ಲಿ ನೋಡಿ ಸರಸಿಜೋದ್ಭವನಯ್ಯ. ಆವುದ ಆವ ರೂಪದಲ್ಲಿ ನೋಡಿದ್ರು ಅವನು ದೊಡ್ಡವನೇ. ಆದ್ರಿಂದ ನಾವು ನೈವೇದ್ಯ ಮಾಡ್ತೇನೆ ಅಂದ್ರೆ ಅನ್ನಪೂರ್ಣೇಶ್ವರಿ ಅವನ ಪತ್ನಿ, ದುಡ್ಡು ಕೊಡೋಣ ದೇವರಿಗೆ ಅಲಂಕಾರ, ಲಕ್ಷ್ಮಿಯೇ ಅವನ ಕಾಲು ಒತ್ತಾ ಕೂತ್ಕೊಂಡಿದ್ದಾಳೆ. ಈಗ ಭೂಮಿನೂ ಮತ್ತೊಂದು ಕೊಡೋಣ ಅಂದ್ರೆ ಧರಣಿ ದೇವಿಗೆ ರಮಣ, ಒಂದಿಷ್ಟು ಜ್ಞಾನ ಕೊಡೋಣ ಸರಸಿಜೋದ್ಭವನಯ್ಯ, ಚತುರ್ಮುಖ ಬ್ರಹ್ಮನಿಗೂ ಅವನು ತಂದೆ, ಜಗದಾದಿ ಗುರುವು. ಆ ಆದ್ರಿಂದ ಭಗವಂತ ಬಯಸುವಂಥದ್ದು ಭಕ್ತಿ. ಗೀತೆಯಲ್ಲಿ ಕೃಷ್ಣ ಹೇಳ್ತಾನಲ್ಲ, ಪತ್ರಂ ಪುಷ್ಪಂ ಫಲಂ ತೋಯಂ, ಏಕವಚನನೇ ಬಳಸಿದಾನೆ, ಬಹುವಚನ ಹೇಳಿಲ್ಲ. ಪುಷ್ಪಾಣಿ ಪತ್ರಾಣಿ ಅಂತ ಹೇಳಿಲ್ಲ. ಒಂದು ಪುಷ್ಪವಾದರೂ ಸರಿ. ನಾವು ಕಥೆಯಲ್ಲಿ ಕೇಳ್ತೇವೆ, ಸತ್ಯಭಾಮೆ ಕೃಷ್ಣನನ್ನ ಎಂತ ಮಾಡ್ತಾಳೆ ಅದು? ಹಾ, ತುಲಾಭಾರ. ತುಲಾಭಾರ ಮಾಡುವಾಗ ತನ್ನೆಲ್ಲ ಒಡವೆ ವಸ್ತ್ರಗಳನ್ನೆಲ್ಲ ಅದ್ರ ಇಟ್ಲಂತೆ ಒಂದ್ ಕಡೆ. ಏನ್ ಮಾಡಿದ್ರು ಕೃಷ್ಣ ಕೂತ್ಕೊಂಡಿರೋ ಕಡೆ ಏಳಲೇ ಇಲ್ಲ. ಕೊನೆಗೆ ರುಕ್ಮಿಣಿ ಬಂದು ಒಂದು ದಳ ತುಳಸಿಯನ್ನು ಅದರ ಮೇಲೆ ಇಡ್ತಾಳೆ, ಸಮ ಆಗ್ತದೆ. ಅಂದ್ರೆ ಭಕ್ತಿಯಿಂದ ಕೊಟ್ಟ ಒಂದು ತುಳಸಿ ಅಡ್ಡಿಲ್ಲ. ಅದು ಅದು ಹೇಳ್ತಾರೆ ಪುರಂದರದಾಸರು, ಒಂದು ದಳ ಶ್ರೀ ತುಳಸಿ ಬಿಂದು ಗಂಗೋದಕವು ಇಂದಿರಾರಮಣಿಗರ್ಪಿತವೆನ್ನಲು.
ಫಲ ಫಲ ಕೊಡೋದು ಉದಾಹರಣೆ ಯಾರಪ್ಪ ಅಂದ್ರೆ ಶಬರಿ. ಶಬರಿಗೆ ಬೇರೆ ಪೂಜೆ ವಿಧಾನ ಏನು ಗೊತ್ತಿರಲಿಲ್ಲ, ಹಣ್ಣು ತಕೊಂಡು ಬಂದು ಇಡೋದು ಅಷ್ಟೇ. ರುಚಿ ರುಚಿಯಾದ ಹಣ್ಣು ರಾಮನಿಗೋಸ್ಕರ ಪ್ರತಿದಿನ ತಂದಿಡೋದು. ಅಷ್ಟರಲ್ಲೇ ತೃಪ್ತನಾದನಲ್ವೇ ರಾಮ. ತೋಯಂ ನೀರು ಕೊಟ್ಟವನು, ಅದೊಂದು ಕಥೆ ಬರ್ತದೆ ನಮ್ಮ ramayana ದಲ್ಲಿ ಇಲ್ಲ, ತುಳಸಿ ramayana ದಲ್ಲಿ ಬರ್ತದೆ. ತುಳಸಿ ramayana ದಲ್ಲಿ ಶ್ರೀರಾಮಚಂದ್ರ ಗುಹನ ರಾಜ್ಯವನ್ನು ದಾಟಿ ಆ ಕಡೆಗೆ ಹೋಗುವಾಗ ಆ ಗಂಗಾ ನದಿಯನ್ನು ದಾಟಿಸುವುದಕ್ಕಾಗಿ ಒಬ್ಬ ಕೇವಟ, ಕೇವಟ ಅಂದರೆ ದೋಣಿ ದಾಟಿಸುವ ಅಂಬಿಗ, ಅವನು ಬರ್ತಾನೆ. ಶ್ರೀರಾಮಚಂದ್ರ ಇನ್ನೇನು ದೋಣಿನ ಹತ್ತಬೇಕೋ ಅಷ್ಟೊತ್ತಿಗೆ ಅವನೇನು ಹೇಳ್ತಾನೆ, ಸ್ವಾಮಿ ನಿಮ್ಮ ಪಾದ ಸ್ವಲ್ಪ ತೊಳಿಬೇಕು ಅಂತ ಹೇಳ್ತಾನೆ. ಅಲ್ಲ, ಈ ಪ್ರಕ್ರಿಯೆ ಏನು ಇರಲಿಲ್ವಲ್ಲ ಅಂತ ಕೇಳಿದ್ರೆ, ಇಲ್ಲ ಹಾಗೇನಿಲ್ಲ, ನಂಗೊಂದು ಸಮಸ್ಯೆ ಇದೆ, ನೀವು ಹಿಂದೆ ಸಣ್ಣವರಿದ್ದಾಗ ಒಂದು ಕಥೆ ಕೇಳಿದ್ದೆ, ನೀವು ನಡ್ಕೊಂಡು ಹೋದಾಗ ಒಂದು ಕಲ್ಲಿಗೆ ನಿಮ್ಮ ಪಾದದ ಧೂಳಿ ತಾಗ್ಬಿಟ್ಟು ಅದೊಂದು ಹೆಣ್ಣಾದ್ಲಂತೆ, ಅವಳ ಹೆಸರು ಅಹಲ್ಯೆ ಅಂತ ಕರೀತಾರೆ. ನಿಮ್ಮ ಪಾದದ ಧೂಳಿಯಲ್ಲಿ ಆ ಕಲ್ಲು ಹೆಣ್ಣಾದ ಒಂದು ಸ್ತ್ರೀ ಆದ್ಲು. ಹೀಗೆ ನಿಮ್ಮ ಪಾದದ ಧೂಳಿ ಏನಾದರೂ ನನ್ನ ದೋಣಿಗೆ ತಾಗಿ ಅದೊಂದು ಹೆಣ್ಣಾಗ್ಬಿಟ್ರೆ ಇವಳನ್ನು ಇರೋಳೊಬ್ಬಳನ್ನೇ ನಿಭಾಯಿಸ್ಲಿಕ್ಕೆ ಆಗ್ತಾ ಇಲ್ಲ, ಮತ್ತು ಸಮಸ್ಯೆ ಆಗ್ತದೆ. ಅದಕ್ಕೆ ಹೇಗಾದರೂ ಮಾಡಿ ಆ ಧೂಳನ್ನು ತೆಗಿಬೇಕು ನಂಗೆ ಅಷ್ಟೇ, ನಮ್ಗೆ ನಂಗೆ ಬೇಕಾದ ಬೇರೆ ಏನೇನಿಲ್ಲ ಅಂತ. ಶ್ರೀರಾಮಚಂದ್ರನಿಗೆ ಗೊತ್ತಾಯ್ತು, ಇವನಿಗೆ ಸುಮ್ಮ ಮಾಡೋದು, ಇವನಿಗೆ ನನ್ನ ಪಾದ ತೊಳಿಬೇಕು ಅಂತಿದೆ, ಆದ್ರೆ ಹಾಗೆ ಹೇಳಿದರೆ ಕೊಡಲ್ಲ ಅಂತ ಹೇಳಿ ಒಂದು ವಿನೋದವಾಗಿ ಅವನು ಹೇಳ್ತಾನೆ. ಅವನು ಶ್ರೀರಾಮಚಂದ್ರನ ಪಾದ ತೊಳಿತಾನಂತ. ಆ ತುಳಸಿದಾಸರು ಹೇಳ್ತಾರೆ, ಬರೀ ನೀರಿನಿಂದ ಪಾದ ತೊಳೆದದ್ದಲ್ಲ, ಕಣ್ಣೀರಿನಿಂದಲೂ ತೊಳೆದ. ಅವನಲ್ಲಿ ಭಕ್ತಿ ಇತ್ತು ಅನ್ನೋದಕ್ಕೆ ಉದಾಹರಣೆ ಏನು ಅಂದರೆ, ಶ್ರೀರಾಮಚಂದ್ರ ಕೇಳ್ತಾನೆ, ನಿನ್ನ ಪ್ರೀತಿಗೆ ನಿನ್ನ ಭಕ್ತಿಗೆ ಮೆಚ್ಚಿದ್ದೇನೆ ಕಣಯ್ಯ, ನಿಂಗೆ ಏನು ಬೇಕು ಕೇಳು, ನಾನು ಕೊಡ್ತೇನೆ ಅಂತ ಹೇಳ್ತಾನಂತ. ಆಗ ಅವನು ಕೇವಟ ಏನು ಹೇಳ್ತಾನೆ ಗೊತ್ತಾ, ಪ್ರಭು ಈ ಸಣ್ಣ ನದಿಯನ್ನು ದಾಟಿಸೋದಕ್ಕೆ ನಾನು ಸಹಾಯ ಮಾಡಿದ್ದೇನಲ್ಲ, ಮಾಡ್ತೇನಲ್ಲ, ಆದರೆ ಈ ಸಂಸಾರ ಶರಧಿನ ದಾಟಿಸೋದಕ್ಕೆ ನೀನು ನನಗೆ ಸಹಾಯ ಮಾಡು ಸಾಕು ಅಷ್ಟೇ, ಬೇರೆ ಇನ್ನೇನು ಕೇಳ್ಕೊಳ್ಳಲ್ಲ ನಿನ್ನ ಹತ್ರ ಅಂತ ಹೇಳ್ತಾನೆ. ಆದ್ರಿಂದ ಭಗವಂತ ಬಯಸುವಂಥದ್ದು ನಮ್ಮ ಹತ್ರ ಏನಿದೆಯೋ ಅದನ್ನು ಕೊಡೋದಷ್ಟೇ. ಅದನ್ನೇ ಹೇಳೋದು, ಹೂವುಗಳು ಮುಡಿ ಪೊಡವೆ ಅವನಿಗೆ ಬೇಕೆ, ಅವನಿಗೆ ಅದೆಲ್ಲ ಬೇಕಾಗಿಲ್ಲ ಭಗವಂತನಿಗೆ. ಆವದೊಳ್ಳಿತೋ ತನಗೆ ನರನದನ್ನು ಪರಮಂಗೆ ನೈವೇದಿಪುದು ಸಹಜ. ತನಗೇನೇನು ಅವೈಲೇಬಲ್ ಇದೆಯೋ, ತನಗೇನೇನು ಸಾಧ್ಯತೆಗಳಿದೆಯೋ ಅದನ್ನು ಭಗವಂತನಿಗೆ ಅರ್ಪಿಸಿದರೆ ಸಾಕು ಎಂಬುದಾಗಿ ಡಿ ವಿ ಜಿ ಹೇಳ್ತಾರೆ.